ಸನ್ಮಾನ್ಯ ಕರ್ನಾಟಕದ ಮಂತ್ರಿ ಅಂತ ಅನ್ಸ್ಕೊಂಡಿರ್ತಕ್ಕಂತಹ, ಮಂತ್ರಿ ಪದವಿಗೆ ಅಯೋಗ್ಯನಾಗಿರ್ತಕ್ಕಂತಹ ಜಮೀರ್ ಅಹಮದ್ ಅನ್ನುವಂತಹ ವ್ಯಕ್ತಿ ಈ ಮಾತನ್ನ ಕೇಳಿಸ್ಕೊ. ನೀನು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಮಂತ್ರಿ ಅಂತ ಕರೆಸ್ಕೊಂಡಿದ್ದೀಯ. ನಿನ್ನಂತಹ ಅಯೋಗ್ಯನನ್ನ ಮಾಡಿದವನು ಕೂಡ ಅಯೋಗ್ಯನೇ. ಯಾಕೆಂದ್ರೆ ಒಂದು ರಾಜ್ಯದಲ್ಲಿ ಮಂತ್ರಿಯಾಗಿ ಆ ದೇಶದ ಪ್ರಧಾನಿಯನ್ನ ಹೇಗೆ ಸಂಬೋಧನೆ ಮಾಡಬೇಕು ಅನ್ನುವಂತಹ ಸಾಮಾನ್ಯ ಜ್ಞಾನ ನಿನಗಿಲ್ಲ. ನಾನು ಮೊನ್ನೆ ಕೇಳಿದೆ, ನರೇಂದ್ರ ಮೋದಿ ಅವರ ಬಗ್ಗೆ ಎಷ್ಟು ಅವಹೇಳನಕಾರಿಯಾಗಿ ಮಾತಾಡ್ತೀಯಲ್ಲ, ಇದು ಸರಿನಾ? ನಿನ್ನ ಯೋಗ್ಯತೆ ನಿನಗೆ ಗೊತ್ತಿದೆಯಾ? ನೀನೇನೇನ್ ಮಾಡ್ತಾ ಇದ್ದೆ, ನೀನು ಹೇಗಿದ್ದೆ ಅನ್ನೋದನ್ನ ಹಿಂದೆ ತಿರುಗಿ ನೋಡು, ಆಗ್ಲೇ ಗೊತ್ತಾಗ್ತದೆ. ನಿನ್ನ ಕಳ್ಳದಂಧೆ, ಬೇಕಾದಷ್ಟು ಅವ್ಯವಹಾರಗಳು, ಇದರಿಂದ ಬಂದು ಯಾವುದೋ ರೀತಿಯಿಂದ ಒಂದು ಮಂತ್ರಿ ಅನ್ನುವಂತಹ ಹಣೆಪಟ್ಟಿ ಕಟ್ಕೊಂಡಿದ್ದೀಯಲ್ಲ, ನಿನ್ನಂತಹ ಅಯೋಗ್ಯನಿಗೆ ನರೇಂದ್ರ ಮೋದಿ ಅಂತಹ ಮಹೋನ್ನತ ವ್ಯಕ್ತಿಯ ಬಗ್ಗೆ ಮಾತಾಡುವಂತಹ ಯೋಗ್ಯತೆಯೇ ನಿನಗಿಲ್ಲ. ಇಲ್ಲ, ನೀನು ಹೇಳ್ತೀಯಲ್ಲ ಅವ್ರ ಹೆಂಡತಿಯೇ ಅವ್ರ ಮಖ ನೋಡೋದಿಲ್ಲ ಅಂತ, ಅವರ ಸಂಸಾರದ ಬಗ್ಗೆ ಮಾತಾಡುವಷ್ಟು ನಿನಗೆ ಅಧಿಕಾರ ಕೊಟ್ಟವ್ರು ಯಾರಯ್ಯ ನಿನಗೆ? ನಿನ್ನ ಸಂಸಾರ, ನಿನ್ನ ಹೆಂಡತಿಯರ ಬಗ್ಗೆ ಯಾರಾದ್ರೂ ಮಾತಾಡಿದ್ದಾರ? ಅದೆಷ್ಟು ಸುಲಭವಾಗಿ ಒಬ್ಬ ಪ್ರಧಾನ ಮಂತ್ರಿಯ ಸಾಂಸಾರಿಕ ಜೀವನದ ಬಗ್ಗೆ ಮಾತಾಡ್ತೀಯ ನೀನು? ಅಯೋಗ್ಯತನ ಅಲ್ವಾ? ಸಂವಿಧಾನವನ್ನ ಉಲ್ಲಂಘನೆ ಮಾಡಿ ಸಂವಿಧಾನದಲ್ಲಿರ್ತಕ್ಕಂತಹ ಮಾತುಗಳಿಗೆ ವಿರುದ್ಧವಾಗಿ ಕೆಲಸವನ್ನು ಮಾಡ್ತಾ ಇದ್ದೀಯ. ನೀನು ಮಂತ್ರಿ ಅಲ್ಲ, ಕಂತ್ರಿ ನೀನು. ಯಾಕೆ ಅಂತಂದ್ರೆ ನಿನ್ನ ಖುರಾನ್ನೇ ನೀನು ಓದಿಲ್ಲ, ನಿಜವಾದಂತಹ ಮುಸ್ಲಿಂ ಕೂಡ ನೀನಲ್ಲ. ಯಾಕಂದ್ರೆ ಕುರಾನ್ ನಿನಗೆ ಬರೋದಿಲ್ಲ ಬಿಡು, ಯಾಕಂದ್ರೆ ಮುಸ್ಲಿಮು ಕೂಡ ನೀನಲ್ಲ. ಯಾರಾದ್ರೂ ಕುರಾನ್ನ ಚೆನ್ನಾಗಿ ಬಲ್ಲಂತಹ ಒಳ್ಳೆಯ ಮುಸ್ಲಿಮರ ಹತ್ರ ಹೋಗಿ ಕೇಳು, ಅಲ್ಲೂ ಕೂಡ ಹೇಳಿದ್ದಾರೆ ಆ ದೇಶದ ರಾಜನಿಗೆ ಅತ್ಯಂತ ಗೌರವವನ್ನು ಕೊಡಬೇಕು ಅಂತ. ನಾನು ಓದಿದ್ದೀನಿ, ನೀನು ಓದಿಲ್ಲ. ಅಂತಹ ಅಯೋಗ್ಯ ನೀನು. ನಿನ್ನಂತಹ ಮಂತ್ರಿಗೆ ಧಿಕ್ಕಾರ. ನಿನ್ನಂತಹ ಮಂತ್ರಿಯನ್ನ ಆರಿಸಿದಿವಲ್ಲ ನಾವಿಲ್ಲಿ, ನಿನ್ನೊಬ್ಬ ಒಬ್ಬ MLA ಅಂತ ಆರಿಸಿದ್ವಲ್ಲ ಚಾಮರಾಜಪೇಟೆಯಲ್ಲಿ ಇರ್ತಕ್ಕಂತಹ ಬ್ರಾಹ್ಮಣರು ನಾಚ್ಕೊಳ್ಬೇಕು.
ಅಲ್ಲಿರ್ತಕ್ಕ ಇಂತಹ ವ್ಯಕ್ತಿಯನ್ನ ನಾವು ಆರಿಸಿ ಇವನನ್ನ ಮಂತ್ರಿ ಅಂತ ಕಳಿಸಿದೀವಲ್ಲ, ಅಂತಹ ವ್ಯಕ್ತಿಯನ್ನ ಎಂದೆಂದೂ ಆರಿಸಬಾರ್ದು ಇಂಥವ್ರನ್ನ ಅನ್ನೋದನ್ನ ತಿಳ್ಕೊಳ್ಬೇಕು. ಇದನ್ನ ನೀ ತಿಳ್ಕೊ, ನೆನಪಲ್ಲಿ ಇಟ್ಕೋ. ಇನ್ನ ನಿನ್ನ ಅಧೋಗತಿ ನಿಶ್ಚಿತವಾಗಿದೆ. ಯಾಕೆಂದ್ರೆ ದೈವಾನುಗ್ರಹ ಅತ್ಯಂತ ಪ್ರಬಲವಾಗಿದೆ ನರೇಂದ್ರ ಮೋದಿ ಅವರಿಗೆ. ನಿನ್ನಂತಹ 1000 ಜಮೀರ್ ಅಹಮದ್ ಖಾನ್ ಬಂದರೂ ಕೂಡ ಅವರ ಒಂದು ರೋಮವನ್ನು ಕೂಡ ಅಲ್ಲಾಡ್ಸಕ್ಕಾಗೋದಿಲ್ಲ. ಇದನ್ನು ತಿಳ್ಕೊ, ಆಯ್ತಾ? ನಿನ್ನಂತ ನಾಯಿ ಬೊಗಳಿದ್ರೆ ಅಂತಹ ದೊಡ್ಡ ವ್ಯಕ್ತಿಗೆ ಏನಾಗೋದಿಲ್ಲ. ಆದ್ರೂ ನಮಗೆ, ನಾವು ಕೂಡ ಪ್ರಜೆ ಆಗಿರೋದ್ರಿಂದ ನಮ್ಮ ದುರ್ದೈವ ನೀನು ಮಂತ್ರಿ ಆಗಿದೆಯಾ ನಮಗೆ, ಅದಕ್ಕೋಸ್ಕರ ಈ ಮಾತನ್ನು ಹೇಳಿದ್ದೀನಿ. ಎಚ್ಚರಿಕೆಯಲ್ಲಿ ಇಟ್ಕೋ ಈ ಮಾತನ್ನು.